Hi everyone, good morning, ಶುಭೋದಯ. Welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದು ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ನೋಡಿ, ನಮ್ಮದು ಇವತ್ತು ಎರಡು ದಿನ ಆಗಿದೆ ನಮ್ಮ ಮರಿಗಳಿಗೆ. ಇದು ಮರಿ ಬರುವಾಗ ಫಿಫ್ಟಿ ಫೈವ್ ಫೋರ್ಟಿ ಗ್ರಾಮ್ ಒಳಗಡೆ ಇರ್ತದೆ. ಸೆಕೆಂಡ್ ಡೇ ಫಸ್ಟ್ ಡೇಗೆ ಒಂದು ಫಿಫ್ಟಿ ಗ್ರಾಮ್ ಕ್ರಾಸ್ ಆಗ್ತದೆ. ಹಾಗೆ ಸೆಕೆಂಡ್ ಡೇ ಬರುವಾಗ ಒಂದು ಸೆವೆಂಟಿ ಗ್ರಾಮ್ ಕ್ರಾಸ್ ಆಗಬೇಕು, ಇರ್ಬೋದು. ಸೆವೆಂಟಿ ಗ್ರಾಮ್ ಆಗಿದೆ ಇವಾಗ. ಇವತ್ತು ಇದಕ್ಕೆ ಮೇಯ್ನಾಗಿ ಹಾಕಿರುವಂಥ ಪೇಪರೆಲ್ಲ ತೆಗಿಬೇಕು, ಈ ಪೇಪರ್ನೆಲ್ಲ ರಿಮೂವ್ ಮಾಡಬೇಕು. ಮತ್ತು ಇನ್ನೂ ಜಾಸ್ತಿ ದಿನ ಬಿಟ್ಟರೆ ಅದು ಪೇಪರೆಲ್ಲ ಪುಡಿ ಪುಡಿ ಆಗ್ತದೆ, ನಮಗೆ ತೆಗಿಲಿಕ್ಕಾಗೋದಿಲ್ಲ. ಇವತ್ತು ಪೇಪರ್ ತೆಗಿಲಿಕ್ಕೆ ಉಂಟು, ನೋಡುವ. ಪೇಪರೆಲ್ಲ ತೆಗೆದು ಸ್ವಲ್ಪ ಜಾಗ ಸ್ಪೇಸನ್ನು ಸ್ವಲ್ಪ ಕೊಟ್ಟು ತೆಗೆಯುವ. ಹೀಗೆ ಜಾಗ ಕೊಟ್ಟು, ಅಂದರೆ ತುಂಬ ಜಾಸ್ತಿ ಜಾಗ ಕೊಡಲಿಕ್ಕಾಗೋದಿಲ್ಲ. ಬೇಸಿಗೆ ಆದರೆ ಸ್ವಲ್ಪ ಜಾಗ ಕೊಡ್ಬೋದು ಸೆಕೆಂಡ್ ಡೇಗೆ. ಬೇಸಿಗೆಗಾದರೆ ಸ್ವಲ್ಪ ಜಾಗ ಜಾಸ್ತಿ ಕೊಡ್ಬೋದು, ಬಟ್ ಇವಾಗ ಮಳೆಗಾಲ ಅಲ್ಲ, ಮಳೆ ಬರ್ತಾ ಇರ್ತದೆ, ಹಾಗಾಗಿ ಕೋಲ್ಡ್ ಇರ್ತದೆ ಕ್ಲೈಮೇಟು, ಹಾಗಾಗಿ ಜಾಸ್ತಿ ಜಾಗ ಕೊಡಲಿಕ್ಕಾಗೋದಿಲ್ಲ. ನೋಡಿ, ಪೇಪರ್ ಹಾಕೋದು ಸುಲಭ, ತೆಗಿಲಿಕ್ಕೆ ಮಾತ್ರ ತುಂಬ ಕಷ್ಟ. ಹಾಕಿದ್ರೆ ಡಬಲ್ ಟೈಮ್ ಬೇಕಾಗ್ತದೆ ಪೇಪರ್ ತೆಗಿಲಿಕ್ಕೆ. ಹುಡಿಯಾಗಿರ್ತದೆ, ಅದ್ರ ಮೇಲೆ ಫೀಡರು ಡ್ರಿಂಕರ್ ಎಲ್ಲ ಇರ್ತದಲ್ಲ, ಹಾಗಾಗಿ ತೆಗೆಯುವಾಗ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ. ಎರಡು ಮೂರು ದಿನ ಎಲ್ಲ ಬಿಟ್ಟರೆ ಫುಲ್ ಹುಡಿಯಾಗಿ ಹೋಗ್ತದೆ, ತೆಗಿಲಿಕ್ಕೆ ಆಗೋದಿಲ್ಲ. ಆದಷ್ಟು ಎರಡನೇ ದಿನಕ್ಕೆ ತೆಗೆದಿರೋದು ಒಳ್ಳೆಯದು. ಸೈಡಿದು ಕರ್ಟನ್ ಎಲ್ಲ ಓಪನ್ ಮಾಡಿ ಕೊಡಬೇಕು, ಯಾಕೆಂದರೆ ಆಕ್ಸಿಜನ್ ಬೇಕು, ಗಾಳಿ ಫ್ರೆಶ್ ಏರ್ ಬೇಕು. ಇಲ್ಲ ಅಂತೇಳಿದರೆ ಒಳಗಡೆ ಅಮೋನಿಯಾ ಕ್ರಿಯೇಟ್ ಆಗಿರ್ತದೆ, ಮರಿಗಳಿಗೆ ಅದು ಎಫೆಕ್ಟ್. ಹಾಗಾಗಿ ಫ್ರೆಶ್ ಏರ್ ಕೂಡ ಕೊಡಬೇಕು. ಹೀಗಾಗಿ ಸೈಡ್ ಕರ್ಟನ್ ಎಲ್ಲ ಕರ್ಟನ್ಸ್ ಎಲ್ಲ ಓಪನ್ ಮಾಡಬೇಕು ಹೀಗೆ.
ನೋಡಿ, ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಬ್ರೂಡಿಂಗ್ ಸ್ವಲ್ಪ ಕಷ್ಟ. ಯಾಕಂತೇಳಿದರೆ ತುಂಬ ಹೊತ್ತು ಕರ್ಟನೆಲ್ಲ ಓಪನ್ ಮಾಡಿ ಇಡಲಿಕ್ಕೆ ಆಗೋದಿಲ್ಲ. ಯಾಕಂತೇಳಿದರೆ ತುಂಬ ಜೋರು ಮಳೆ ಬಂದರೆ ಮರಿಗಳಿಗೆ ಚಳಿ ಸ್ಟಾರ್ಟಾಗಿ ಎಲ್ಲ ಒಂದು ಕಡೆ ರಾಶಿ ಆಗಲಿಕ್ಕೆ ಶುರು ಆಗ್ತದೆ. ಚಳಿ ಮಳೆ ಇಲ್ಲ ಅಂತೇಳಿದರೆ ಪರವಾಗಿಲ್ಲ.
ನೋಡಿ, ಎಲ್ಲ ಫೀಡ್ ತಿಂತಾ ಇದ್ದೇವೆ, ಖಾಲಿ ಮಾಡ್ಕೊಂಡಿದ್ದಾವೆ ಫೀಡ್. ನೋಡಿ, ನೀರು ಕೂಡ ಕುಡ್ದಿದ್ದಾವೆ. ಇಷ್ಟು ಹುಲ್ಲಿರ್ತದೆ ನೋಡಿ, ಇಷ್ಟಿಷ್ಟು ಉಂಟು ಈಗ. ಹಾಂ, ನನ್ನ ಮಗಳೇ ಇದು ಬ್ಲ್ಯಾಕ್ ಕಲರ್ ನೋಡಿ.
ಈ ಬ್ರಾಯ್ಲರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ವೈಟ್ ಕೋಳಿನೇ ಬರುವಂಥದ್ದು.
ಹ್ಞೂ,
ಇಲ್ಲಿ ಒನ್ ಪರ್ಸೆಂಟ್ ಈ ಥರ ಬ್ಲ್ಯಾಕ್ ಬರ್ತದೆ.
ಕೂತ್ಕೊಂಡಿದ್ದಾಳೆ.
ಮತ್ತು ಬೇರೆ ಯಾವುದು ಕಲರ್ ನೋಡಲಿಕ್ಕೆ ಸಿಗೋದಿಲ್ಲ.
ಹಾಂ, ಒಂದೇ ಇರುದಾ?
ಇನ್ನೊಂದು ಇಷ್ಟು ಮೂರು ಇತ್ತಾಕ ಅಲ್ಲೊಂದು
ಬ್ಲ್ಯಾಕ್ ಲೈಟಾಗಿ ಬ್ಲ್ಯಾಕ್ ಇರುವಂಥದ್ದು
ಹ್ಞೂ,
ಅಲ್ಲೊಂದು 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 ಜಾಸ್ತಿ ಇದೆ.
ಅಪರೂಪಕ್ಕೊಮ್ಮೆ ಬರ್ತದೆ. ಬಟ್ ಈ ಬ್ಯಾಚಲ್ಲಿ ನಮಗೆ ಒಂದು ಹತ್ತು ಮರಿ ಬ್ಲ್ಯಾಕ್ ಬಂದಿದೆ.
ಒಂದು ತೊಲಿ ಒಂದು ಹ್ಞೂ ಮಂಡಿಕೈಗೆ ಬ್ಲ್ಯಾಕ್.
ತೊಳಿತ ಕೆಳಗೆ ಬಿಡ, ಕೆಳಗೆ ಬಿಡ, ಹ್ಞೂ ಬಿಡ ಬಿಡ.
ಆ ಬಿಟ್ಟೆ.
ಮರಿ ಬಂದ ನಂತರ ಒಂದು ತ್ರೀ ಡೇಸ್ ಮೆಡಿಷನ್ ಕೋರ್ಸ್ ಮಾಡಬೇಕಾಗ್ತದೆ. ಅಂತೇಳಿದರೆ ಆ್ಯಂಟಿಬಯೋಟಿಕ್ ತ್ರೀ ಡೇಸು, ಹಾಗೆ ನ್ಯೂಟ್ರಿಷನ್ ಯಾವುದಾದ್ರೂ ಒಂದನ್ನು ನಾವೊಂದು ತ್ರೀ ಡೇಸ್ ಅಂತೇಳಿದರೆ ಇವಾಗ ನಾವು ವಿಟಾಗ್ರೋವನ್ನು ಕೊಡ್ತಾ ಇದ್ದೀರಿ, ಗ್ರೋತ್ ಪ್ರಮೋಟ್ರ್. ಏನಂತೇಳಿದರೆ ಇದೊಂದು ಫೈವ್ ಎಮ್ ಎಲ್ ಹಂಡ್ರೆಡ್ ಮರಿಗೆ ಫೈವ್ ಎಮ್ ಎಲ್ ಲೆಕ್ಕದಲ್ಲಿ ಕೊಡುವಂಥದ್ದು ಇದು ಬೇಕಾಗ್ತದೆ. ನಾವು ಈ ಥರ ಮೆಡಿಷನ್ನ ಹೇಗೆ ಕೊಡೋದು ಅಂತೇಳಿದರೆ twenty four hours into three days continue ಈ ಥರ ಮೆಡಿಷನನ್ನು ಕಂಟಿನ್ಯೂ ಕೋಳಿ ಮರಿಗಳಿಗೆ ಸಿಗುವಾಗೆ ಕೊಡ್ತಾ ಹೋಗ್ತೀವಿ.
ನೋಡಿ, ಹೀಗೆ ಬಕೆಟಲ್ಲಿ ನೀರನ್ನು ತುಂಬಿಸಿ ಆ ಡ್ರಿಂಕರಲ್ಲಿ ಇರುವಂಥ ನಿನ್ನೆ ಹಾಕಿದ ನೀರು ಉಳಿದ್ರೆ ಅದನ್ನು ಬೇರೆ ಬಕೆಟಿಗೆ ಹಾಕ್ಕೊಳ್ಬೇಕು. ನಂತರ ಇದರಲ್ಲಿ ಇದನ್ನು ತುಂಬಿಸಿ ನೋಡಿ, ಇದನ್ನು ಹೀಗೆ ಉಲ್ಟ ಮಾಡಿ ಅಲ್ಲಿ ಸ್ಟ್ಯಾಂಡ್ ಇರ್ತದೆ ಅದಕ್ಕೆ ಇಡಲಿಕ್ಕೆ, ಅದರಲ್ಲಿ ಇಡಬೇಕು.
ಇದು ಡ್ರಿಂಕರ್ ಕೆಪಾಸಿಟಿ ಬಂದುಬಿಟ್ಟು ಎರಡೂವರೆ ಲೀಟ್ರು. ಇದು ಸಾವಿರ ಮರಿಗೆ ಒಂದು ಇಪ್ಪತ್ತೈದು ಡ್ರಿಂಕರ್ ಇಟ್ಟರೆ, ಇವತ್ತು ಸಂಜೆ ಆರು ಗಂಟೆಗೆ ಇಟ್ಟರೆ ನಾಳೆ ಸಂಜೆ ಆರು ಗಂಟೆವರೆಗೆ ಕೂಡ ಬರ್ತದೆ. ಡ್ರಿಂಕರ್ ಕಮ್ಮಿ ಇದ್ದರೆ ಬರೋದಿಲ್ಲ, ಬೇಗ ಖಾಲಿ ಆಗ್ತದೆ. ಈ ಡ್ರಿಂಕರಿಗೆ ಮಾತ್ರ ನಾವು ಫಸ್ಟ್ ಡೇಯಿಂದನೇ ಮರಿ ಬಂದಾಗಿಂದ ಸ್ಟ್ಯಾಂಡ್ ಇಡ್ತೇವೆ. ಈ ಸ್ಟ್ಯಾಂಡನ್ನು ಐದು ದಿನದವರೆಗೆ ಇದೇ ಶೇಪ್ ಇದರಲ್ಲಿ ಇಡುವಂಥದ್ದು.
ಹೀಗೆ ಹೀಗೆ ಹಾಕ್ಬೇಕು.
ಫೀಡರಿಗೆ ಮಾತ್ರ ಸ್ಟ್ಯಾಂಡ್ ಇಡೋದಿಲ್ಲ, ಐದು ದಿನ ಆದ ನಂತರ ಸ್ಟ್ಯಾಂಡನ್ನು ಇಡ್ತೀವಿ.
ಇದೆಲ್ಲ ಡೈಲಿ ಒನ್ ಟೈಮ್ ಮಾಡೋದು. ನೀರೆಲ್ಲ ಖಾಲಿ ಆದ್ರೆ ಮಾತ್ರ ಎರಡು ಸಾರಿ ಇಡಬೇಕಾಗ್ತದೆ. ಫೀಡೆಲ್ಲ ಒಂದೇ ಟೈಮ್ ಹಾಕೋದು. ಇನ್ನು ನಾಳೆ ಇಷ್ಟೊತ್ತಿಗೆ ಹಾಕೋದು.
ಸೈಡಲ್ಲಿ ಇದ್ದರೆ ಮರಿ ಇದ್ದರೆ ಓಡಿಸಬೇಕು, ಇಲ್ಲಾಂದರೆ ಅವು ಒಂದೇ ಕಡೆ ರಾಶಿಯಾಗಿ ಕೂತ್ಕೊಳ್ತವೆ, ಬ್ರೂಡರ್ ಅಡಿ ಹೋಗುವುದಿಲ್ಲ ನೋಡಿ. ಈಗ ಸೈಡಿಂದ ಓಡಿಸಿದ್ರಿಂದ ಎಲ್ಲ ಬ್ರೂಡರ್ ಅಡಿ ಹೋಗಿ ಬ್ರೂಡರ್ ಅಡಿ ಹೋಗಿ ಆಯ್ತು ಈಗ. ಇನ್ನು ನೋಡಿ, ಕೊನೆಯದಾಗಿ ಹೋಗುವಾಗ ಈ ಟರ್ಪಲನ್ನು ಕ್ಲೋಸ್ ಮಾಡಬೇಕು. ಅವಕ್ಕೆ ಒಳಗಡೆ ಜಾಸ್ತಿ ಗಾಳಿ ಹೋಗುವ ಹಾಗಿರಬಾರ್ದು, ಬಂದಾಗಿರಬೇಕು. ಯಾಕಂದರೆ ಮಳೆ ಅಲ್ಲ ಈಗ, ಹಾಗೆ ಅವಕ್ಕೆ ಚಳಿ ಆಗಬಾರ್ದು.
ನಾವು ಈ ಮರಿಗಳನ್ನು ತುಂಬ ಕೇರ್ಫುಲ್ಲಾಗಿ ನೋಡಬೇಕಾಗ್ತದೆ, ಅಂದರೆ ನೆಗ್ಲೆಕ್ಟ್ ಮಾಡುವಾಗಿಲ್ಲ. ಏಕೆಂದರೆ ಬ್ರೂಡಿಂಗ್ ಹೆಚ್ಚು ಕಡಿಮೆ ಆದರೂ ಏನೇ ಆದರೂ ಕೂಡ ಮರಿ ಸಾಯೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ತುಂಬ ಕೇರ್ಫುಲ್ಲಾಗಿ ಒಂದು ಹದಿನೈದು ದಿನ ನೋಡಬೇಕು. ಆನಂತರವೂ ಈಸಿ ಏನಿಲ್ಲ, ಪ್ರತಿದಿನವೂ ರಿಸ್ಕಿಯೇ. ದಿನ ಕಳೆದಂತೆ ಅದು ವೆಯ್ಟ್ ಬರ್ತಾ ಹೋಗ್ತದೆ. ಹಾಗಾಗಿ ಇವ ಜೀವನವೇ ಇರುವುದೇ ನಲವತ್ತೈದು ದಿನ, ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೋಡಬೇಕು. ಮರಿ ಬಂದು ಎರಡು ದಿನ ಕಂಪ್ಲೀಟ್ ಆಗಿದೆ. ಇನ್ನು ಮುಂದಿನ ದಿನದ್ದು ಮತ್ತೆ ಮುಂದಿನ ವ್ಲಾಗ್ನಲ್ಲಿ ತಿಳಿಸಿಕೊಡ್ತೇನೆ. ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.